ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ಶ್ರೀ ಸಿದ್ದಿವಿನಾಯಕ ಗೆಳೆಯರ ಬಳಗ ಸತತ ಇಪ್ಪತ್ತು ವರ್ಷಗಳಿಂದ ಜನತಾ ಕಾಲೋನಿ ವಿನಾಯಕ ನಗರದಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡುತ್ತಾ ಬಂದಿದ್ದು, ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ಲರ ಸಹಕಾರದಿಂದ ನೂತನ ಶ್ರೀ ಸಿದ್ದಿವಿನಾಯಕ ಗಣೇಶ ಮಂಟಪ ನಿರ್ಮಾಣ ಮಾಡಿ ಸತತ ಎರಡನೇ ವರ್ಷದ ಶ್ರೀ ಸಿದ್ದಿವಿನಾಯಕರ ಪ್ರತಿಷ್ಠಾಪನೆ ಹಾಗೂ ಅದ್ದೂರಿ ಮೆರವಣಿಗೆ ನಡೆಸುತ್ತಾ ಬರುತ್ತಿದ್ದು, ವಿಶೇಷವಾಗಿ ಇಲ್ಲಿನ ಮಹಿಳೆ ಹಾಗೂ ಮಕ್ಕಳ ಬಹಳ ಶ್ರೀ ಸಿದ್ದಿವಿನಾಯಕನ ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ದೇವರಿಗೆ ಭಕ್ತಿ ಸಮರ್ಪಿಸುತ್ತಿರುವುದು ವಾಡಿಕೆಯಾಗಿ ಬಂದಿದೆ. ಇನ್ನು ಈ ಸಿದ್ಧಿವಿನಾಯಕನ ಪ್ರತಿಷ್ಠಾಪನೆಗೆ ಸಹಕರಿಸಿದ ಶ್ರೀ ವಿನಾಯಕ ನಗರದ ಪ್ರತಿಯೊಬ್ಬರಿಗೆ ಅಭಿನಂದನೆ ಸಲ್ಲಿಸಿದ ಸಂಘದ ಪದಾಧಿಕಾರಿಗಳು ಯಲಿಯೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಮ್ಮ ರಂಗನಾಥ್, ಸದಸ್ಯ ನವೀನ್ ವೈಟಿ, ಆಶಾ ಲೋಹಿತ್, ಸತೀಶ್ ಕುಮಾರ್ ಪೂಜಾರ್, ಜಯಣ್ಣ, ಶ್ರೀನಿವಾಸ್, ಜಯಪ್ರಕಾಶ್, ತಿಮ್ಮಣ್ಣ, ನಾಗರಾಜು, ಜೆಸಿಬಿ ದೇವರಾಜ್, ತ್ಯಾಗರಾಜ್, ಮಂಜು, ಜಗದೀಶ್, ಜಯಲಕ್ಷ್ಮಮ್ಮ, ಬಾಬು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶಿರಾ ತಾಲೂಕು ಯಲಿಯೂರು ಗ್ರಾಮ ಪಂಚಾಯತಿ ಯಲಿಯೂರು ಜನತಾ ಕಾಲೋನಿ. ಇಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಗಣೇಶೋತ್ಸವ ಪ್ರಾರಂಭ ಮಾಡಿದ್ವಿ. ಕಾರಣಾಂತರದಿಂದ ಕೆಲವು ಎರಡು ವರ್ಷ ಮಾತ್ರ ನಿಂತು ಹೋಯಿತು. ಈ ಹೋದ ವರ್ಷ ಒಂದೇ ಒಂದು ವಾರದಲ್ಲೇ ಗುಡಿ ಕಟ್ಟಿ ಹಾಗೂ ಎರಡನೇ ಉತ್ಸವವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಎಲ್ಲ ಮಹಿಳೆಯರು ಹಾಗೂ ಎಲ್ಲ ಊರಿನ ಗ್ರಾಮಸ್ಥರು ಸಹ ಈ ಗಣೇಶೋತ್ಸವಕ್ಕೆ ಆಗಮಿಸಿ ವಿಜೃಂಭಣೆಯಿಂದ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೂ ಸಹ ಎಲ್ಲ ನಮ್ಮ ಮಹಿಳೆಯರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಗಣೇಶ ಮಹೋತ್ಸವವನ್ನ ಮಾಡಬೇಕು ಅಂತ ಹೊರಟಾಗ ಎಲ್ಲ ನಮ್ಮ ಮಹಿಳಾ ಮಣಿಯವರು ತುಂಬಾ ಎಲ್ಲ ಅವ್ರದ್ದೇ ಮುಂಜ ಮುಂಚೂಣಿಯಲ್ಲಿ ಇದ್ಕೊಂಡು ಮಾಡಿದ್ದಾರೆ. ಹಾಗೆ ಎಲ್ಲ ನಮ್ಮ ಗ್ರಾಮದ ಹಿರಿಯರು ಮತ್ತು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಇದೇ ತರ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಮುಂದೆ ಇನ್ನೂ ಇನ್ನೂ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡೋದಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ. ಮಹಿಳಾ ಮಣಿಯರು ಇದೇ ರೀತಿ ಆ, ತುಂಬು ಹೃದಯದಿಂದ ಹೃತ್ಪೂರ್ವಕವಾಗಿ ಬ- ಎಲ್ಲ ಬರಬೇಕು, ಇದೇ ತರ ಮುನ್ನುಗ್ಗಿ ಬ- ಎಲ್ಲ ಕೆಲಸ ಮಾಡಬೇಕು ಅಂತ ಕೇಳ್ಕೊಂತ ಮುಂದೆ ಇನ್ನೂ ಇನ್ನೂ ಚೆನ್ನಾಗಿ ಮುನ್ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಾಡೋಣ ಅಂತ ಈ ಎರಡು ಮಾತನ್ನ.
ಯಲಿಯೂರು ಗ್ರಾಮದ ಆ ಜನತಾ ಕಾಲೋನಿಯಲ್ಲಿ ನೆ- ಇಲ್ಲಿಗೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಡೀತಾ ಇದ್ದಂತಹ ಗಣೇಶೋತ್ಸವ ಎಲ್ಲ ಇಲ್ಲಿ ಯುವಕರು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಗೂ ನಮ್ಮ ಹುಡುಗರು ಚಿಕ್ಕ ಚಿಕ್ಕ ಮಕ್ಕಳುಗಳು ಇಲ್ಲಿ ಪ್ರೋತ್ಸಾಹ ಜಾಸ್ತಿ ಆಗಿರೋದ್ರಿಂದ ಕಾರಣಾಂತರದಿಂದ ಇಲ್ಲಿ ಗಣೇಶೋತ್ಸವ ನಿಂತಿತ್ತು. ಹೋದ ವರ್ಷ ನಾವು ಗಣೇಶನ ಇಕ್ಲೇಬೇಕು ಅಂತ ತೀರ್ಮಾನ ಮಾಡಿ ಹದಿನೈದು ದಿವಸದೊಳಗೆ ಗುಡಿ ಮಾಡಿ ಅದೊಂದು ಮಂಟಪ ಥರ ಮಾಡಿ ಅದನ್ನು ಹದಿನೈದು ದಿವಸದಲ್ಲಿ ಫಿಲಪ್ ಮಾಡಿ ನಾವು ಗಣೇಶೋತ್ಸವ ಮಾಡಿದ್ವಿ. ಇದು ಎರಡನೇ ವರ್ಷದ ಗಣೇಶೋತ್ಸವ ವಿಜೃಂಭಣವಾಗಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ವರ್ಷದಾಗ ಏನಂದ್ರೆ ನಮ್ಮ ಹೆಣ್ಮಕ್ಳ ಕಡೆಯಿಂದ ಪ್ರೋತ್ಸಾಹ ಜಾಸ್ತಿ ಇದೆ. ಹಂಗಾಗಿ ಈ ವರ್ಷ ನಮ್ದು ಹೆಣ್ಮಕ್ಳನ್ನ ಗಣೇಶೋತ್ಸವ ಅಂತ ಮಾಡ್ಕೊಂಬಿಟ್ಟಿದ್ದೀವಿ.
ಶ್ರೀ ಸಿದ್ಧಿವಿನಾಯಕ ಗಣೇಶ ಹೆಣ್ಮಕ್ಳು ಎಲ್ಲರೂ ಸೇರಿ ನಾವು ಮಾಡ್ತಾ ಇದೀವಿ. ಹೆಚ್ಚಿನದಾಗಿನ ನಿಂತೋಗಿದ್ದ ಗಣಪತಿನ ಉದ್ಘಾ ಉದ್ಘಾಟನೆ ಮಾಡಿ ಹೆಚ್ಚಿನದಾಗಿ ಅವತ್ತಿಂದ ಯಾವ್ದು ಸಮಸ್ಯೆ ಬರ್ದಂಗೆ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಮುಂದೂ ಹಿಂಗೆ ಮಾಡ್ಕೊಂಡು ಹೋಗ್ತೀವಿ ಹೆಣ್ಮಕ್ಳೆಲ್ಲ ಸೇರಿ, ಊರಿನ ಜನ ಸೇರಿ.